ಹಾಯ್, ನಮಸ್ಕಾರ. ಯಾರೆಲ್ಲ ಮಲೆನಾಡು ಹುಡುಗಿ ಬಿಂದು ಯೂಟ್ಯೂಬ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ಡೇರೆ ಗಿಡಗಳಿಗೆ ಗೊಬ್ಬರ ಹಾಕುವಂತಹ ವಿಡಿಯೋನ ತೋರಿಸ್ತಾ ಇದ್ದೀನಿ. ಲಾಸ್ಟ್ ಟೈಮ್ ಕೂಡ ನಾನು ಡೇರೆ ಗಿಡಕ್ಕೆ ಗೊಬ್ಬರ ಹಾಕೋ ವಿಡಿಯೋನೇ ಅಪ್ಲೋಡ್ ಮಾಡಿದ್ದೆ. ಅದರಲ್ಲಿ ನಾನು ಯಾವ ರೀತಿಯಾದಂಥ ಗೊಬ್ಬರನ ಹಾಕಿದ್ದೀನಿ, ಹಾಗೆ ಯಾವ್ಯಾವ ರೀತಿಯಾದಂಥ ಗೊಬ್ಬರನ ಕೊಡ್ಬೋದು ಅನ್ನೋದನ್ನು ಹೇಳ್ಕೊಟ್ಟಿದ್ದೀನಿ. ಯಾರಾದರೂ ಆ ವಿಡಿಯೋನ ನೋಡಿಲ್ಲ ಅಂತಾದರೆ ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ, ದಯವಿಟ್ಟು ಹೋಗ್ಬಿಟ್ಟು ಚೆಕ್ ಮಾಡ್ಕೊಂಡು ಬರ್ಬೋದು. ಹಾಗೆ ನನ್ನ ಚಾನಲ್ನಲ್ಲಿ ಸಾಕಷ್ಟು ಗಾರ್ಡನ್ ವೀಡಿಯೋಸ್ ಇದೆ, ಅದನ್ನು ಕೂಡ ಚೆಕ್ ಮಾಡ್ಕೊಂಡು ಬರ್ಬೋದು. ನೋಡಿ, ಇಲ್ಲಿ ಕೆಲವು ಗಿಡಗಳಲ್ಲಿ ಮೊಗ್ಗು ಕೂಡ ಕೂತ್ಕೊಂಡಿದೆ. ನಾನಿವಾಗ ಗೊಬ್ಬರ ಕೊಡಬೇಕಾದ್ರೆ ಏನು ಮಾಡಿದ್ದೀನಿ ಅಂದರೆ, ಮಳೆ ನೋಡಿಬಿಟ್ಟು ಗೊಬ್ಬರನ ಕೊಡ್ತಾಯಿದ್ದೀನಿ. ಯಾಕಂದರೆ ಮಳೆ ತುಂಬ ಇಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ಇವಾಗ ಲಿಕ್ವಿಡ್ ಫರ್ಟಿಲೈಸರ್ನ ಕೊಡ್ತಾಯಿದ್ದೀನಿ. ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ್ದೀನಿ, ಲಿಕ್ವಿಡ್ ಫರ್ಟಿಲೈಸರ್ನ ಕೊಡಬೇಡಿ ಮಳೆಗಾಲದಲ್ಲಿ ಅಂತ, ಆದಷ್ಟು ಕಮ್ಮಿ ಮಾಡಿ ಅಂತ. ಏಕೆಂದರೆ ಮಳೆ ಜಾಸ್ತಿ ಇದ್ದರೆ ಎಲ್ಲ ತೊಳ್ಕೊಂಡು ಹೋಗುತ್ತೆ. ಇವಾಗ ನಾನು ಕೊಡಬೇಕಾದ್ರೆ ಮಳೆ ಕಡಿಮೆನೇ ಇತ್ತು, ಅದಕ್ಕೋಸ್ಕರ ನಾನು ಲಿಕ್ವಿಡ್ ಫರ್ಟಿಲೈಸರ್ನೇ ಕೊಟ್ಟಿದ್ದೀನಿ. ನೀವು ಇವಾಗ ನಾನು ಕೊಡ್ತಾ ಇರುವಂತಹ ಲಿಕ್ವಿಡ್ ಫರ್ಟಿಲೈಸರ್ ನಿಮ್ಮ ಹತ್ರ ಇಲ್ಲ ಅಂತಾದರೆ ನೀವು ಇದ್ರ ಬದಲಿಗೆ ಸಗಣಿ ನೀರನ್ನು ಕೂಡ ಕೊಡ್ಬೋದು. ಸಗಣಿ ನೀರು ಕೊಡೋ ಹಾಗಿದ್ರೆ ಸ್ವಲ್ಪ ತೆಳ್ಳಗೆ ಮಾಡಿಬಿಟ್ಟು ಕೊಡಿ, ಅದು ಒಳ್ಳೆಯದಾಗುತ್ತೆ. ತುಂಬ ಗಟ್ಟಿಯಾಗಿರುವಂಥ ಸಗಣಿ ನೀರನ್ನು ಕೊಟ್ಟರೆ ಗಡ್ಡೆಗಳು ಒರಲೆ ತಿಂದು ಹೋಗುವಂಥ ಸಾಧ್ಯತೆ ಇದೆ. ಮೊದಲಿಗೆ ನಾನಿಲ್ಲಿ ಒಂದು ಲೀಟ್ರ್ ಆಗುವಷ್ಟು ಜೀವಾಮೃತನ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಮೂರು ಲೀಟ್ರ್ ಆಗುವಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಜೀವಾಮೃತ ಮಾಡೋದು ಹೇಗೆ ಅಂತ ಯಾರಿಗಾದರೂ ಗೊತ್ತಿಲ್ಲ ಅಂತಂದರೆ ನೆಕ್ಸ್ಟ್ ಯಾವಾಗಲಾದರೂ ನಾನು ಮತ್ತೊಮ್ಮೆ ಮಾಡಬೇಕಾದ್ರೆ ಅದರ ವೀಡಿಯೋನ ಶೇರ್ ಮಾಡ್ತೀನಿ ನಿಮ್ಮ ಜೊತೆಗೆ. ಈಗ ಒಂದು ಲೀಟ್ರ್ ಜೀವಾಮೃತಕ್ಕೆ ನಾನು ಮೂರು ಲೀಟ್ರ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಈ ಮೂರು ಲೀಟ್ರ್ ನೀರನ್ನು ಸೇರಿಸ್ಕೊಂಡ್ಬಿಟ್ಟು ಒಂದು ಕಾಲು ಕಾಲು ಲೀಟ್ರ್ ಅಥವಾ ಅದಕ್ಕೂ ಕಡಿಮೆ, ಸಣ್ಣ ಗಿಡ ಆದರೆ ಕಾಲು ಲೀಟ್ರಿಗಿಂತ ಕಡಿಮೆ, ದೊಡ್ಡ ಗಿಡ ಆದರೆ ಒಂದು ಕಾಲು ಲೀಟ್ರ್ ಆಗುವಷ್ಟು ಕೊಡಿ. ಮತ್ತು ಈ ವಿಡಿಯೋದಲ್ಲಿ ಕೂಡ ನಾನು ನಿಮ್ಮ ಜೊತೆ ಬೇಕಾದರೆ ಶೇರ್ ಮಾಡ್ತೀನಿ. ಡೇರೆ ಗಿಡಗಳಿಗೆ ಇದ್ರ ಬದಲಿಗೆ ವರ್ಮಿ ಕಾಂಪೋಸ್ಟ್ ಕೊಡ್ಬೋದು, ಬೋನ್ ಮಿಲ್ ಕೊಡ್ಬೋದು, ಹಾಗೆ ಬಾಳೆಹಣ್ಣಿನ ಸಿಪ್ಪೆದು ನೀರು ಬರುತ್ತಲ್ವ, ಬಾಳೆಹಣ್ಣಿನ ಸಿಪ್ಪೆ ನೀರನ್ನ ನೆನೆಸ್ಬಿಟ್ಟು ಅದನ್ನು ಕೂಡ ಕೊಡ್ಬೋದು. ಇಲ್ಲ ಅಂತಾದರೆ ಈರುಳ್ಳಿ ಸಿಪ್ಪೆ ಇರುತ್ತಲ್ವ, ಅದನ್ನು ಕೂಡ ಕೊಡ್ಬೋದು. ಅಂದರೆ ಈರುಳ್ಳಿ ಸಿಪ್ಪೆನ ನೀರಿನಲ್ಲಿ ನೆನೆಸ್ಬಿಟ್ಟು ಅದನ್ನು ಕೂಡ ಕೊಡ್ಬೋದು. ಇಷ್ಟೆಲ್ಲ ಗೊಬ್ಬರ ಕೊಡ್ಬೋದು ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಯೂಸ್ ಆಗಿರುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. Thanks for watching. ಹೀಗೆ ನೋಡ್ತಾ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ಯಾವುದಾದ್ರೂ ಹೊಸ ವೀಡಿಯೋದಲ್ಲಿ ಸಿಗೋಣ. Love you all, bye bye.